ಟಿವಿ ನೈನ್ ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಹೈದರಾಬಾದ್ನಲ್ಲಿ ನಡೆದಿದ್ದ ಭೀಕರ ಅಪಘಾತದಲ್ಲಿ ಕನ್ನಡದ ನಟಿ pavithrajayaram ನಿಧನ ಹೊಂದಿದ್ರು. ಈ ಅಪಘಾತದ ಬೆನ್ನಲ್ಲೇ ಅದೇ ಕಾರಿನಲ್ಲಿದ್ದ ನಟಿ ಸ್ನೇಹಿತ Chandu ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಟನ ಸಾವಿನ ಸುದ್ದಿ ಬರ ಸಿಡಿಲಿನಂತೆ ಬಂದು ಅಪ್ಪಳಿಸಿದೆ. ಅಷ್ಟಕ್ಕೂ ನಟ Chandu ಆತ್ಮಹತ್ಯೆಗೆ ಅಸಲಿ ಕಾರಣ ಏನು?
ನಟಿ pavithrajayaram ಹಾಗೆ ನಟ ಚಂದ್ರಕಾಂತ್ ಅಲಿಯಾಸ್ ಚಲ್ಲಾ Chandu ತೆಲುಗು ಚಿತ್ರರಂಗದಲ್ಲಿ ಗುರುತಿಸಿಕೊಂಡವರು. ಇಬ್ಬರು ತೆಲುಗಿನ ತ್ರಿನಯನಿ ಧಾರಾವಾಹಿಯಲ್ಲಿ ಒಟ್ಟಿಗೆ ನಟಿಸಿದ್ರು. ಲಾಕ್ಡೌನ್ ಸಂದರ್ಭದಲ್ಲಿ ಪರಿಚಯವಾಗಿದ್ದ ಇವರು ತುಂಬಾ ಕ್ಲೋಸ್ ಆಗಿದ್ರು. ಒಂದೇ ಅಪಾರ್ಟ್ಮೆಂಟ್ನಲ್ಲಿ ವಾಸವಿದ್ರು. pavithrajayaram ಸಾವಿನ ಬಳಿಕ ಮನನೊಂದಿದ್ದ Chandu ಈಗ ಸಾವಿಗೆ ಶರಣಾಗಿದ್ದಾರೆ. ನಟಿ pavithrajayaram ಮೂಲತಃ ಮಂಡ್ಯದವರು. ಆದರೆ ಹೆಚ್ಚು ಜನಪ್ರಿಯಗೊಂಡಿದ್ದು ತೆಲುಗಿನಲ್ಲಿ. ಮಂಡ್ಯಕ್ಕೆ ಅಂತ್ಯ ಸಂಸ್ಕಾರಕ್ಕೆ ಬಂದಿದ್ದ Chandu ಗೆಳತಿ ನೆನೆದು ಭಾವುಕರಾಗಿದ್ರು. ಆಂಬ್ಯುಲೆನ್ಸ್ ತಡವಾಗಿ ಬಂದ ಕಾರಣನೇ ಪವಿತ್ರ ಸಾವನ್ನಪ್ಪಿದ್ರು ಅಂತ ಆರೋಪನೂ ಮಾಡಿದ್ರು. ಆದ್ರೆ ಇದೀಗ ಗೆಳತಿ ಸಾವಿನ ನೋವಿನಲ್ಲಿದ್ದ Chandu ಅಪಾರ್ಟ್ಮೆಂಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
About to tell, she was into this, uh, like uh, I can say like thirty percent breeze was there. She was like this, like this. The major mistake is we haven't received the ambulance on time. Ambulance was fifteen twenty minutes late. And the second thing, complete locality was dark. There was not a single camera and there is no public also. That is a major problem. And driver, you can ask me why what driver is doing. Driver, it was tension. He was roaming here and there, it seems, for one or eight reason. And the small child, she don't know what to do on that situation. And myself, I was completely unconscious. And she, by seeing me, she was into the lock, lock breath. <gasps> ಅಷ್ಟೇ.
Chandu ಆತ್ಮಹತ್ಯೆ ಸುದ್ದಿ ಎಲ್ಲರಿಗೂ ಶಾಕಿಂಗ್ ಎನಿಸಿದೆ. ಈ ಬಗ್ಗೆ pavithrajayaram ಸಂಬಂಧಿ ಲೋಕೇಶ್ ಟಿವಿ ನೈನ್ ಜೊತೆ ಮಾತನಾಡಿ, ಅಂತ್ಯಕ್ರಿಯೆ ನಡೆಯುವಾಗ Chandu ಮಾತಾಡಿದ್ರು, ಪವಿತ್ರನ ಬಿಟ್ಟಿರೋಕೆ ಆಗಲ್ಲ ಅಂತ ಹೇಳ್ತಾ ಇದ್ರು, ಅವರ ಆಲೋಚನೆಯಲ್ಲೇ ಇದ್ರು, ನನ್ನ ಪರಿಸ್ಥಿತಿ ಈ ರೀತಿ ಆಗೋಯ್ತಲ್ಲ ಅಂತಿದ್ರು ಅಂತ ವಿವರಿಸಿದ್ರು.
ಮತ್ತು ಮಕ್ಕಳೆಲ್ಲನ ನಾನು ಅವ್ರನ್ನ ಒಂದು ಅಭಿವೃದ್ಧಿ ಮಾಡಬೇಕು, ಮತ್ತು ಮಗಳಿಗೆ ಒಂದು ಎಜುಕೇಷನ್ ಕೊಡಿಸ್ಬೇಕು, ಮತ್ತು ಮಗನಿಗೂ ಧಾರಾವಾಹಿಗೆ ಹಾಕಬೇಕು ಅಂತ ಮೊನ್ನೆ ಮೊನ್ನೆ ಎಲ್ಲ ಮಾತಾಡಿದ ಕಾರಣ ಈಗ ನೆಕ್ಸ್ಟ್ ತಿಂಗಳಿಗೆ ಅವನಿಗೂ ಒಂದು ಧಾರಾವಾಹಿಗೆ ಒಂದು ರೋಲ್ಗೆ ಒಂದು ಪ್ರೋಗ್ರಾಮ್ಗೆ ರೆಡಿ ಮಾಡಿದ್ದು, ಮತ್ತು ಅಗ್ರಿಮೆಂಟು ಇತ್ತು. ಮತ್ತು ಈಗ ನನಗೆ ಇವಳು ಏಕಾಏಕಿ ಈ ಥರ ನಮಗೆ ಸಡನ್ಲಿ ಹಿಂಗಾಗ್ಲಾಗಿ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತೇ ಆಯ್ತಲ್ಲ. ನಾನು ಬದುಕೋಕ್ಕೆ ಅನ್ನಿಸ್ತಾ ಇಲ್ಲ, ನನಗೆ ಮನಸ್ಸೇ ನನಗೆ ಇಷ್ಟ ಆಯ್ತಾ ಇಲ್ಲ. ನಾನು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಹೋಗಬೇಕು ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಮತ್ತು ಅಲ್ಲಿ ಊರಿನಲ್ಲಿ, ಆಂಧ್ರದಲ್ಲಿ, ಅಲ್ಲಿ ಧಾರಾವಾಹಿಲಿ, ಅಲ್ಲಿ ಅಲ್ಲಿ ನಾನು ಯಾವುದೇ ಒಂದಕ್ಕೂ ಪವಿತ್ರನ ಬಿಟ್ಟು ನಾವೇನು ಇದು ಮಾಡ್ತಿರ್ಲಿಲ್ಲ. ಜೊತೆಲೇ ಹೋಯ್ತಿದ್ದೋ, ಜೊತೆಲೇ ಬರ್ತಿದ್ದೋ. ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ತಮ್ಮ, ಬಂಧು ಬಳಗ ಎಲ್ಲ ಬಿಟ್ಟು ಬಂದೆ ನಾನು. ಇವ್ರಿಗೋಸ್ಕರ ಬಂದು ನಾನು ಏನೋ ಒಂದು ವೃದ್ಧಿ ಮಾಡುವ, ನಾವು ಮುಂದೆ ಒಂದು ನಾಲ್ಕು ಅರ್ಥದಲ್ಲಿ ಬೆಳೆಯುವ ಅನ್ನೋ ಥರದಲ್ಲಿ ಅವರು ನಮ್ಮ ಜೊತೆ ಮಾತಾಡ್ಕೊಂಡ್ರು. ಮೊನ್ನೆ ಹೇಳ್ದಾಗ ನಾನು ಹಂಗೂ ಒಂದೇ, ನೀವು ಅಷ್ಟೊಂದು ಯೋಚನೆ ಮಾಡಬೇಡಿ, ಬನ್ನಿ, ನಿಮ್ಗೆ ಯಾರೂ ಇಲ್ಲ ಅಂತಂದರೆ ನಾನಿದ್ದೀನಿ ಮಂಡ್ಯದಲ್ಲಿ, ಬನ್ನಿ ನಮ್ಮ ಜೊತೆ ಸಂಪರ್ಕ ಬೆಳೆಸಿ, ನಿಮ್ಗೆ ಆ ಥರ ಬೇಕು, ಸಾಮಾನು ಕಮ್ಮಿ ಮಾಡು ಅನ್ನೋದು ಅಂತ ಹೇಳಿ ನಾವು ಕರೆಸ್ದೋ. ಕರೆಸಿ ನಾವೆಲ್ಲ ಮಾತಾಡುವ ಬನ್ನಿ ಅಂತೆಲ್ಲ ಹೇಳ್ದೋ. ಹೇಳ್ದಾಗ ಅವನು ಆಯ್ತು ಬರ್ತೀವಿ ಅಂತೆಲ್ಲ ಹೇಳಿ ನನಗೆ ಒಂದು ಸೀಕ್ರೆಟ್ ನಂಬರ್ ಒಂದು ಕೊಟ್ಟೋದ್ರು ಮಾತಾಡುವ ಅಂತ ಅನ್ನೋಷ್ಟರಲ್ಲಿ ನಮಗೆ ರಾತ್ರಿ ಹನ್ನೊಂದುವರೆಯಲ್ಲಿ ಮೆಸೇಜ್ ಬಂತು ನಮಗೆ ಈ ಥರ ಅಂತ ಟಿ ವಿ ನೋಡಿದಾಗ. ಹಾಗಾಗಿ ನಾವು ಏನು ಮಾತಾಡಬೇಕು ಏನು ಬಿಡಬೇಕು ಅಂತ ನಮಗೆ ಅಷ್ಟೊಂದು.
ಇನ್ನು ನಟ Chandu ಗೆ ಎರಡ್ ಸಾವಿರದ ಹದಿನೈದರಲ್ಲೇ ಮದುವೆಯಾಗಿತ್ತು. ಇವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆದರೆ ಪವಿತ್ರ ಪರಿಚಯವಾದ ಮೇಲೆ ಹೆಂಡತಿ ಜೊತೆ ಸಂಬಂಧ ಸರಿ ಇರ್ಲಿಲ್ವಂತೆ. ಈ ಬಗ್ಗೆ ಸ್ವತಃ Chandu ಪತ್ನಿನೇ ಟಿವಿ ನೈನ್ ಜೊತೆ ಮಾತನಾಡಿದ್ದಾರೆ. ಕಳೆದ ಐದು ವರ್ಷಗಳ ಹಿಂದೆ ಇವರಿಬ್ಬರ ಸಂಬಂಧದ ಬಗ್ಗೆ ಗೊತ್ತಾಗಿತ್ತು. ವಿಷಯ ಗೊತ್ತಾದ ಮೇಲೆ ನನಗೆ ಹಿಂಸೆ ಕೊಡಲು ಪ್ರಾರಂಭಿಸಿದ್ರು. ಕುಡಿದು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು. pavithrajayaram Chandu ನನಗೆ ಅಣ್ಣ ಅಷ್ಟೇ ಅಂತಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಬ್ಲಾಕ್ ಮಾಡಿದ್ರು ಅಂತ ಹೇಳಿಕೊಂಡಿದ್ದಾರೆ.
డిప్రెషన్ అండి. మెయిన్ రీజన్ వచ్చి pavithrajayaram. తను అంటే తనతో లివ్ ఇన్ రిలేషన్‌షిప్‌లో ఉన్నప్పుడు తను ఎక్స్‌పెక్ట్ చేయలేదు. ఆవిడ ఎంతవరకు ఎమోషనల్లీ అటాచ్డ్ అయ్యిందో తెలియదు గానీ, ఇతను చాలా బాగా ఎమోషనల్లీ అటాచ్డ్ అయ్యాడనుకుంటా. ఆహ్, ఆ డిప్రెషన్‌లో ఒక ఇన్‌స్టాగ్రామ్‌లో టూ డేస్ అంటే తను చనిపోయినంక టూ డేస్‌కి ఒక పోస్ట్ పెట్టాడు. పవి టూ డేస్ వెయిట్ చెయ్యి, I'm coming అనేసి పెట్టాడు. నాకక్కడ డౌటొచ్చింది. డౌటొస్తే నిన్న కాక మొన్న అందరి మధ్యలో అంటే ఫ్యామిలీ మెంబర్స్ మధ్యలో కూర్చోబెట్టి మాట్లాడాను. అంటే ఇలా మాట్లాడుతున్నాడు బావ, ఇలా పోస్ట్ పెట్టాడు అంటే వీళ్ళకి హాఫ్ హాఫ్ ఇంగ్లీష్ వచ్చు, కంప్లీట్ ఇంగ్లీష్ రాదు అనేసి అని అన్నాడు. లేదు బావ ఇలా మాట్లాడుతున్నాడు, నేను మదర్‌ని కోల్పోయి ఆ పెయిన్ నాకు తెలుసు.